ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಮತ್ತೆ CM Siddaramaiah ಸಮರ ಸಾರಿದ್ದಾರೆ. ನಿಮ್ಮ ಇವತ್ತಿನ ಭಾಷಣದಲ್ಲಾದ್ರೂ ಒಂದಷ್ಟು ಸತ್ಯಗಳನ್ನ ಮಾತನಾಡಿ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇಂದಿನ ನಿಮ್ಮ ಭಾಷಣ ಈ ಚುನಾವಣಾ ಪ್ರಚಾರದ ಕೊನೆ ಭಾಷಣವಾಗಿರ್ಬೋದು. ಮೋದಿಯವರೇ, ಇವತ್ತಾದ್ರೂ ಸತ್ಯ ಮಾತನಾಡಿ ಅಂತ ಲೇವಡಿ ಮಾಡಿದ್ದಾರೆ ಸಿದ್ದರಾಮಯ್ಯ. ಹೀಗೆ ಜಾತಿ ಧರ್ಮ ಇವುಗಳ ಮಧ್ಯೆ ದ್ವೇಷವನ್ನ ಹುಟ್ಟಾಕಿ ರಾಜಕೀಯ ಲಾಭ ಪಡೆಯೋದನ್ನ ಬಿಟ್ಬಿಡಿ. ನೀವು ರಾಜ್ಯದ ಏಳು ಕೋಟಿ ಕನ್ನಡಿಗರಿಗೆ ಮಾಡಿರುವ ಅನ್ಯಾಯಕ್ಕೆ ಉತ್ತರ ಕೊಡಿ. ಅದನ್ ಬಿಟ್ಟು ಈ ರೀತಿ ಜಾತಿ ಧರ್ಮಗಳ ಮಧ್ಯೆ ದ್ವೇಷ ಹುಟ್ಟಾಕುವ ಭಾಷಣಗಳನ್ನ ಬಿಟ್ಬಿಡಿ. ಇವತ್ತಾದ್ರೂ ನಿಮ್ಮ ಭಾಷಣದಲ್ಲಿ ಸತ್ಯ ಮಾತನಾಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯನವರು ಪಿಎಂ ನರೇಂದ್ರ ಮೋದಿ ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಪಿಎಂಗೆ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಪಾಲೆಷ್ಟಿದೆ ಹೇಳಿ ನೋಡೋಣ. ಕಳೆದ ವರ್ಷ ಟೋಲ್ಗಳಿಂದ ಸಂಗ್ರಹವಾಗಿರುವ ಹಣದ ಮೊತ್ತ ಅರವತ್ನಾಲ್ಕು ಸಾವಿರದ ಎಂಟುನೂರ ಹತ್ತು ಕೋಟಿ. ಈ ಹಣವನ್ನ ಕರ್ನಾಟಕದಿಂದಲೇ ಸಂಗ್ರಹವಾಗಿರೋದು. ಈ ಟೋಲ್ ಹಣ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಇದು ಸುಳ್ಳೆ. ಹಾಗಾದ್ರೆ ಕರ್ನಾಟಕದಿಂದ ಸಂಗ್ರಹವಾಗಿರುವಂತದ್ದು ಮೂರ್ ಸಾವಿರದ ಆರ್ನೂರು ಕೋಟಿ, ಇದು ಸುಳ್ಳ? ಇದಕ್ಕೆ ಉತ್ತರ ಕೊಡಿ. ಭದ್ರಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತ ಘೋಷಿಸ್ತೇವೆ ಅಂತ ಹೇಳಿದ್ರೆ ಇದು ಸುಳ್ಳ? ನೀವೇ ಹೇಳಿದ್ದು, ನಿಮ್ಮವರೇ ಹೇಳಿದ್ದು. ಮಹದಾಯಿ ಯೋಜನೆಗೆ ಅನುಮತಿ ನೀಡದೆ ಸತಾಯಿಸ್ತಾ ಇದ್ದೀರಲ್ಲ, ಇದು ಸುಳ್ಳ? ಎಲ್ಲದಕ್ಕೂ ದಾಖಲೆಗಳಿದ್ದಾವೆ. ಕೃಷ್ಣ, ಕಾವೇರಿ, ಮೇಕೆದಾಟು ಯೋಜನೆಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗ್ತಾ ಇದೆ. ಅದಕ್ಕೂ ಕೂಡ ಅರಣ್ಯ ಇಲಾಖೆಯಿಂದ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ರಾಯಚೂರಿಗೆ ಒಂದು ಏಮ್ಸ್ ಕೊಡಿ ಅಂತ ಪತ್ರಗಳ ಮೇಲೆ ಪತ್ರಗಳನ್ನ ಬರೆದ್ರು ಕೊಟ್ರಾ? ಅದು ಕೊಟ್ಟಿಲ್ಲ. ಇದು ಸುಳ್ಳ. ಹಾಗಾದ್ರೆ ಆಯುಷ್ಮಾನ್ ಯೋಜನೆಯ ಆರೋಗ್ಯ ವಿಮೆಯಲ್ಲಿ ಕೂಡ ಅಕ್ರಮ ನಡೆದಿದೆ. ಸಿಎಜಿ ವರದಿ ಮಾಡಿದೆ. ನಕಲಿ ವಿಮೆಗಳಿಗೆ ಒಂದ್ ಸಾವಿರದ ಆರ್ನೂರ ತೊಂಬತ್ತೇಳು ಕೋಟಿ ಕೋಟಿ ರೂಪಾಯಿವರೆಗೂ ಕೂಡ ಸರ್ಕಾರದಿಂದನೇ ಹಣ ನೀಡಲಾಗಿದೆ. ಇದು ಸುಳ್ಳ? ಇಷ್ಟೆಲ್ಲ ಆರೋಪಗಳಿದ್ದಾವೆ, ಇಷ್ಟೆಲ್ಲ ದಾಖಲೆಗಳಿದ್ದಾವೆ, ಇದಕ್ಕೆ ಉತ್ತರ ಕೊಡಿ. ನಾವು ಕೇಳೋ ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಉತ್ತರ ಇಲ್ಲ. ಆದ್ರೆ ಬಂದು ಸುಳ್ಳುಗಳನ್ನ ಹೇಳೋಗ್ತೀರಾ, ಜಾತಿ ಧರ್ಮಗಳ ನಡುವೆ ದ್ವೇಷ ಹುಟ್ಟಾಕ್ತೀರಾ, ಇದೆಲ್ಲದನ್ನು ಬಿಟ್ಬಿಡಿ. ಮೂರ್ ಕೋಟಿ ಲಖಪತಿಗಳನ್ನ ಮಾಡಲಾಗುವುದು. ಈಗಾಗಲೇ ಒಂದು ಕೋಟಿ ಅಂದ್ರೆ ಲಕ್ಷಾಧಿಪತಿಗಳನ್ನ ಮಾಡ್ತೀವಿ, ಒಂದ್ ಕೋಟಿ ಮಹಿಳೆಯರು ಲಖಪತಿ ಆಗಿದ್ದಾರೆ ಅಂತ ಎಲ್ಲ ಹೇಳಿದ್ದಿರಲ್ಲ, ಈ ನರವನ್ನ ಪಡೆದಿರುವಂತ ಒಬ್ಬರೇ ಒಬ್ಬ ಕರ್ನಾಟಕದ ಮಹಿಳೆಯರ ಬಗ್ಗೆ ಹೇಳಿ ನೋಡೋಣ, ಅವ್ರ ಬಗ್ಗೆ ಮಾಹಿತಿ ಕೊಡಿ. ಇವೆಲ್ಲವೂ ಸುಳ್ಳೇ ತಾನೆ? ಬೆಂಗಳೂರು ಸಬ್ ಅರ್ಬನ್ ರೈಲು ಯೋಜನೆಗೆ ಅನುದಾನ ನೀಡದೆ ನಿರ್ಲಕ್ಷ್ಯ ಮಾಡಿದ್ರಿ. ರಾಜ್ಯದ ಪ್ರಮುಖ ರೈಲ್ವೆ ಯೋಜನೆಗಳಿಗೆ ಅನುದಾನ ಕೊಡ್ಲಿಲ್ಲ, ಮೂಲೆಗೆ ತಳ್ಳಿದ್ರಿ. ಗುಜರಾತ್ ಸಿಎಂ ಆಗಿದ್ದಾಗ ಆಧಾರ್ ಕಾರ್ಡ್ಗೆ ಭವಿಷ್ಯದ ಮುನ್ನೋಟವೇ ಇಲ್ಲ ಅಂತ ಹೇಳಿದ್ರಿ. ಈಗ ಆಧಾರ್ ಗುರುತಿನ ಚೀಟಿಯ ಪ್ರಬಲ ಪ್ರತಿಪಾದಕರಾಗಿ ವಾದ ಮಾಡ್ತಿರೋದು ನೀವೇ. ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ಇಷ್ಟೆಲ್ಲ ಯೋಜನೆ ತರ್ತೀನಿ ಅಂತ ನೀವು ಭರವಸೆ ಕೊಟ್ಟಿದ್ರಲ್ಲ, ಯಾವ್ದಾದ್ರೂ ಯೋಜನೆ ಅನುಷ್ಠಾನ ಮಾಡಿದ್ದೀರಾ? ಯಾವ್ದಾದ್ರೂ ಯೋಜನೆಯಿಂದ ನಮ್ಮ ಕರ್ನಾಟಕದ ಮಹಿಳೆಯರು ಲಾಭ ಪಡ್ಕೊಂಡಿದ್ದಾರಾ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಮೊದಲು. ಅದನ್ ಬಿಟ್ಟು ಇಲ್ಲಿ ಬಂದಂತ ಸಂದರ್ಭದಲ್ಲಿ, ಮತಯಾಚನೆ ಮಾಡುವಂತ ಸಂದರ್ಭದಲ್ಲಿ ಜಾತಿ ಧರ್ಮಗಳ ಮಧ್ಯೆ ಕೋಮು ಗಲಭೆ ಹುಟ್ಟಿಸುವಂಥದ್ದು, ದ್ವೇಷ ಹುಟ್ಟುವಂಥದ್ದು, ಇದೆಲ್ಲದನ್ನು ಮಾಡೋದು ಎಷ್ಟು ಸರಿ? ನಮ್ಮ ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇಷ್ಟೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ.